ಕ್ವಶನ್ ಪೇಪರ್ನ ಹಾಕ್ತಾ ಇದ್ದೀನಿ. ಈ ಕ್ವಶನ್ ಪೇಪರ್ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಓಸ್ವಾಲ್ ಅವರು ಒಂದು ಬಿಡುಗಡೆ ಮಾಡಿರ್ತಕ್ಕಂಥ ಕ್ವಶನ್ ಬ್ಯಾಂಕ್ನ ಅಟ್ಯಾಚಲ್ಲಿರ್ತಕ್ಕಂಥ ಕ್ವಶನ್ಸ್. ಸೊ ಸುಮಾರು ವ್ಯಾಲ್ಯೂಯಬಲ್ ಆಗಿರ್ತಕ್ಕಂಥ ಎಕ್ಸ್ಪರ್ಟ್ಸ್ ಅವರು ಡಿಸೈನ್ ಮಾಡಿರ್ತಕ್ಕಂಥ ಕ್ವಶನ್ ಪೇಪರ್ ಅದ ಇದದು. ಮತ್ತು ಆರನೇದು ಅದು ಕೂಡ ಓಸ್ವಾಲ್ ಕ್ವಶನ್ ಪೇಪರನ್ನೇ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. First question, 2x plus y is equal to 8, 4x plus py is equal to 16. ಈ ಎರಡೂ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅನಂತ ಪರಿಹಾರ ಹೊಂದಿದ್ದರೆ ಪಿ ನ ಬೆಲೆ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಸಿಂಪಲ್ ಆಗಿ ಲೆಕ್ಕ ಮಾಡಿದ್ದಾರೆ. ರೇಖಾತ್ಮಕ ಸಮೀಕರಣಗಳು ಅನಂತ ಪರಿಹಾರ ಹೊಂದಿದ್ದರೆ a1 divided by a2 is equal to b1 divided by b2 is equal to c1 divided by c2. So last ನಮಗೆ ಉತ್ತರ ಎಷ್ಟು ಬರ್ತದಪ್ಪ ಅಂದರೆ 2 ಅಂತಕ್ಕಂಥದ್ದೇ ಬರ್ತದೆ. ನೆಕ್ಸ್ಟ್ ಕ್ವಶನ್, ಸಮಾಂತರ ಶ್ರೇಣಿಯ ಎನ್ನನೆಯ ಪದ a n is equal to 3 minus 2n ಆದರೆ a10 ಅನ್ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸೊ a10 ಅನ್ನ ಬೆಲೆನ ಏನಿಲ್ಲ, ಎನ್ ಎಲ್ಲ ಐತಲ್ಲ 10 ಹಾಕಬೇಕು. 10 ಹಾಕಿದಾಗ ನಮಗೆ -17 ಅನ್ನೋದೇ ಉತ್ತರ ಬರ್ತದೆ. ನೆಕ್ಸ್ಟ್ ಕ್ವಶನ್, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಮತ್ತು ಅತಿ ಚಿಕ್ಕ ಭಾಜ್ಯ ಸಂಖ್ಯೆಗಳ ಲಸ ಎಷ್ಟಾಗ್ತದೆ ಅಂತ ಕೇಳಿದ್ದಾರೆ. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2, ಅತಿ ಚಿಕ್ಕ ಭಾಜ್ಯ ಸಂಖ್ಯೆ 4. 2 ಮತ್ತು 4ರ ಲಸ ತೆಗೆದ್ರೆ ನಮಗೆ 4 ಅಂತಕ್ಕಂಥದ್ದೇ ಸಿಗ್ತದೆ. ಇನ್ನು ಮೂಲ ಬಿಂದುವಿನಿಂದ ನಿರ್ದೇಶಾಂಕ ಬಿಂದು 3 -4ಕ್ಕೆ ಇರೋ ದೂರ ಅಂತ ಕೇಳಿದ್ದಾರೆ. ಸೊ ಅದನ್ನು ದೂರದಲ್ಲಿ ಲೆಕ್ಕಾಚಾರವನ್ನು ಹಾಕಿದಾಗ 5 ಮಾನಗಳು ಅಂತಕ್ಕಂಥದ್ದು ಉತ್ತರ ಬರಬೇಕು. 6, ನೇರ ಶಂಕುವಿನ ವೃತ್ತಪಾದದ ಪರಿಧಿಯು 44 ಸೆಂಟಿಮೀಟರ್ ಮತ್ತು ಅದರ ಓರೆ ಎತ್ತರ 10 ಸೆಂಟಿಮೀಟರ್ ಆದರೆ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಅದನ್ನು C is equal to 2 pi r ಸೂತ್ರದಲ್ಲಿ ಹಾಕಿ ಮಾಡ್ತೀವಿ. 220 ಸೆಂಟಿಮೀಟರ್ ಸ್ಕ್ವೇರ್ ಅನ್ನೋದೇ ಬರ್ತದೆ. ನೆಕ್ಸ್ಟ್, ಒಂದು ಘಟನೆ 44 ಸೆಂಟಿಮೀಟರ್ನ ಸಂಭಾವನೆತೆ ಯಾವಾಗಲೂ ಏನಾಗಿರ್ತದೆ ಅಂತ ಕೇಳಿದ್ದಾರೆ. ಅದರಲ್ಲಿ ಉತ್ತರ ಆಪ್ಷನ್ ಎ ಇದೆ ನೋಡಿ, ಅದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ನೆಕ್ಸ್ಟ್, ವೃತ್ತವು ಸಮಾಂತರ ಚತುರ್ಭುಜದಲ್ಲಿ ಅಂತಸ್ಥವಾಗಿದೆ, ಹಾಗಾದರೆ ಆ ಸಮಾಂತರ ಚತುರ್ಭುಜವು ಯಾವಾಗಲೂ ಹೇಗಿರ್ತದೆ ಅಂತ ಕೇಳಿದರೆ ಅದು ವಜ್ರಾಕೃತಿಯಾಗಿರ್ತದೆ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ವರ್ಗ ಸಮೀಕರಣ x square plus 4x plus k equal to 0 the ಮೂಲಗಳು ವಾಸ್ತವ ಮತ್ತು ಸಮವಾಗಿದ್ದರೆ ಕೆನ ಬೆಲೆ ಏನು ಅಂತ ಕೇಳಿದರೆ ಎಂಟನೇ ಪ್ರಶ್ನೆ ಉತ್ತರ ಸೊ ಕೆನ ಬೆಲೆ 4 ಅಂತಕ್ಕಂಥದ್ದು ಆಗ್ತದೆ. ಇನ್ನು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಬರೀರಿ ಅಂತ ಕೇಳಿದರೆ ನಿಮಗೆಲ್ಲ ಗೊತ್ತಿದೆ, a x square plus b x plus c equal to 0, ಅದು ಆದರ್ಶ ರೂಪ ಬರ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, 356ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ 356ರನ್ನ ಅವಿಭಾಜ್ಯ ಅಪವರ್ತನಗಳಾಗಿ ಬರೆದ್ರೆ 2ರಿಂದ ಮಾಡ್ತಾ ಹೋಗಿ. ಸೊ ಟೋಟಲ್ ಇರ್ತಕ್ಕಂಥದ್ದು ಎಷ್ಟು? 2 ಇಂಟು 2 ಇಂಟು 89 ಅಂತ ಬರ್ತದೆ. P x1 y1 ಮತ್ತು Q x2 y2 ಬಿಂದುಗಳನ್ನು ಸೇರಿಸೋ ರೇಖಾಖಂಡ PQ ಅನ್ನು ಅದರ ಮೇಲಿನ ಒಂದು ಬಿಂದು R ಮತ್ತು PR PQ is equal to 1:2 ಆಗಿರುವಂತೆ ವಿಭಾಗಿಸಿದೆ. R ಬಿಂದುವಿನ ನಿರ್ದೇಶಾಂಕಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಇದು ಲೆಕ್ಕ ಈ ಥರನಾಗಿರ್ತಕ್ಕಂಥದ್ದನ್ನು ನೀವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಮಾಡಬೇಕಾಗಿತ್ತು. ಸೊ ಟೋಟಲ್ ಇಷ್ಟು x2 plus x1 divided by 2, y2 plus y1 divided by 2 ಅನ್ನೋದೇ ಉತ್ತರ ಇಲ್ಲಿ ಬರಬೇಕು.
ನೆಕ್ಸ್ಟ್, ಪೈಥಾಗೋರಸ್ ಪ್ರಮೇಯದ ವಿಲೋಮದ ಹೇಳಿಕೆ ಕೇಳಿದ್ದಾರೆ. ಸೊ ವಿಲೋಮದ ಹೇಳಿಕೆ, ಒಂದು ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಬಾಹುವಿನ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾದರೆ ಆ ಎರಡೂ ಬಾಹುಗಳ ನಡುವೆ ಲಂಬಕೋನನೆ ಏರ್ಪಡ್ತದೆ. ಇನ್ನು ಕೆಳಗಿನ ಚಿತ್ರದಲ್ಲಿ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನ ನಕ್ಷೆಯಲ್ಲಿ ಪ್ರತಿನಿಧಿಸಿದರೆ ಎರಡು ಚರಾಕ್ಷರಗಳ ಸಹಗುಣಕ ಮತ್ತು ಸ್ಥಿರಾಂಕಗಳ ನಡುವಿನ ಸಂಬಂಧವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಚಿತ್ರ ನೋಡಿದಿರಿ. ಸೊ ಅದರ ರೇಖೆಗಳು ಸಮಾಂತರವಾಗಿದೆ ಅಂತ ಬರೆದು, ಸೊ ಅದರಲ್ಲಿ A1 is equal to A1 divided by A2 is equal to B1 divided by B2 is not equal to C1 divided by C2 ಅಂತಾನೆ ಬರಬೇಕು. ಇನ್ನು ಶಂಕುವಿನ ಭಿನ್ನಕದ ಘನಫಲವನ್ನು ಲೆಕ್ಕಿಸುವ ಸೂತ್ರವನ್ನು ಕೇಳಿದ್ದಾರೆ. ಸೊ ಅದೇನಾಗ್ತದೆ? V is equal to 1/3 pi h R21 R is to 2 2 R1 R2 minus R2 ಅಂತ ಬರ್ತದೆ. ಸೊ ಅದನ್ನು ನೀವು ಕ್ಲಿಯರ್ ಆಗಿ ನೋಡ್ಕೊಂಡು ಬರೀರಿ. ಇನ್ನು ಒಂದು ವರ್ಗ ಬಹುಪದೋಕ್ತಿ ಹೊಂದಿರಬಹುದಾದ ಗರಿಷ್ಠ ವಾಸ್ತವ ಮೂಲಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ 2 ಅಂತಕ್ಕಂಥದ್ದೇ ಉತ್ತರ. ಲಾಸ್ಟ್, ಒಂದು ಕುಂದಿಲ್ಲದ ದಾಳವನ್ನು ಉರುಳಿಸಿದೆ ತ್ರಿಕೋನೀಯ ಸಂಖ್ಯೆಗಳನ್ನು ಪಡೆಯುವ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಅದನ್ನು S is equal to 1 2 3 4 5 6 NS 6 ಬರ್ತದೆ, E 1 3 6 NE 3 ಬರ್ತದೆ. NE ಭಾಗಿಸುವ NS ಮಾಡಿದರೆ 3 ಭಾಗಿಸುವ 6 ಅಂತಂದ್ರೆ 1 2 ಅಂಶ ಅಂತಕ್ಕಂಥದ್ದು ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ, ಸಮಾಂತರ ಶ್ರೇಣಿ 5 8 11 4ರಲ್ಲಿ 20ನೇ ಪದ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ 5 8 11 14 ಬರ್ಕೊಡ್ರಿ. A 5 D 3 N 20. ಸೂತ್ರ A n equal to A plus n minus 1 into ಡಿದಲ್ಲಿ ಹಾಕಿದರೆ ಒಟ್ಟು ಉತ್ತರ ನಮಗೆ 62 ಅಂತಕ್ಕಂಥದ್ದೇ ಬರಬೇಕು. ನೆಕ್ಸ್ಟ್, ಸಮಬಾಹು ತ್ರಿಭುಜ ABCಯಲ್ಲಿ AD ಲಂಬ BC ಆದರೆ BD square equal to 1/3 AD square ಅಂತ ಸಾಧಿಸಿ. ಇದು ಲೆಕ್ಕ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ನೋಡಿ, ತ್ರಿಭುಜ ABCಯಲ್ಲಿ AB equal to BC equal to CA. So AD ಲಂಬ BC equal to BD divided by DC ಅಂತ ಬರಿತೀರಿ. ಸೊ ಅವಾಗ ಏನಾಗ್ತದಪ್ಪ ಅಂತಂದ್ರೆ ಈ ಸೂತ್ರವನ್ನು ಹಾಕಿ ಬರೆದಾಗ ಸೊ ಒಟ್ಟಾರೆ ಆಗಿರ್ತಕ್ಕಂಥ ಉತ್ತರ ನಿಮ್ದು ಏನಾಗಬೇಕಾಗಿತ್ತಪ್ಪ ಅಂದ್ರೆ ಇಷ್ಟು ಬರಬೇಕಾಗಿತ್ತು, ಸಾಧನೆ ಮಾಡಿದೆ ಅಂತ ಬರಿಬೇಕಿತ್ತು. ಇನ್ನು ಬಿಡಿಸಿ 3x plus y equal to 10 2 minus x minus 2y equal to 1 ಅಂತ ಇದೆ. ಸೊ ವೆರಿ ಸಿಂಪಲ್ ಅದ. ಇದನ್ನು ತಾವೇನು ಮಾಡ್ಬೋದಾಗಿತ್ತು, ಈ ಥರನಾಗಿರ್ತಕ್ಕಂಥದ್ದು 3x plus y equal to 10 into 2 x minus 2y equal to 1 into 1. ಇದನ್ನು ನೀವು ಗುಣಿಸಿದಾಗ ಸೊ ಟೋಟಲಿ ನಿಮಗೆ x equal to 3 y equal to 1 ಅಂತಕ್ಕಂಥ ಬೆಲೆ ಬರಬೇಕು. 20ನೇ ಪ್ರಶ್ನೆ, ವರ್ಗಸೂತ್ರ ಬಳಸಿ ಬಿಡಿಸಿ ಅಂತ ಕೇಳಿದರೆ 2x square plus 5x minus 2 equal to 0 ಅಂತ ಇದೆ. ಸೊ ಇದನ್ನು ಬರೀರಿ. ಇದರಲ್ಲಿ A 2 B 5 C minus 2. ಸೂತ್ರ x equal to minus b plus or minus b square minus 4ac ಸೂತ್ರವನ್ನು ಹಾಕಿ. ಸೊ ಹಾಕಿದಾಗ ನಮ್ಗೆ ಉತ್ತರ ಎಷ್ಟು ಬರ್ತದಪ್ಪ ಅಂದ್ರೆ x equal to minus 5 plus root 41 divided by 4 or x equal to minus 5 minus 41 divided by 4 ಅಂತ ಬರ್ತದೆ.
ಇನ್ನು ವರ್ಗ ಸಮೀಕರಣ x² + 5x - 2 = 0 ಮೂಲಗಳನ್ನು ವರ್ಗಮೂಲ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ವರ್ಗಮೂಲ ಮಾಡ್ತಕ್ಕಂಥದ್ದಂದರೆ ಫಸ್ಟ್ ಬರ್ಕೊಡ್ರಿ, x² + 5x + 6 = 0, x² + 5x = -6. ಎರಡೂ ಕಡೆ 5 / 2 ಹೋಲ್ ಸ್ಕ್ವೇರನ್ನು ಕೂಡಿಸ್ಬೇಕು. ಸೊ ಕೂಡಿಸಿದಾಗ ಉತ್ತರ ಎಷ್ಟು ಬತ್ತಪ್ಪ ಅಂತಂದ್ರೆ, ಸೊ ಇಷ್ಟು ಏನಾಗಬೇಕಾಗಿತ್ತು, x = -2 -3 ಅಂತಕ್ಕಂಥನ್ನೇ ಬರಬೇಕಿತ್ತು. ಮುಂದಿನ ಪ್ರಶ್ನೆ 21. ಒಂದು ಪೆಟ್ಟಿಗೆಯಲ್ಲಿ 6 ಕೆಂಪು, 3 ನೀಲಿ ಮತ್ತು 8 ಹಳದಿ ಬಣ್ಣದ ಚೆಂಡುಗಳಿವೆ. ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆದಾಗ ಅದು ನೀಲಿ, ಕೆಂಪು ಮತ್ತು ಹಳದಿ ಆಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇದನ್ನು ಈ ಥರನಾಗಿರ್ತಕ್ಕಂಥ ನೀವು ಏನು ಮಾಡಬೇಕಾಗಿತ್ತು, ಬರಿಬೇಕು. ಒಟ್ಟು ಚೆಂಡುಗಳ ಸಂಖ್ಯೆ 6 ಕೆಂಪು, 3 ನೀಲಿ, 3 ಹಳದಿ, 17 ಚೆಂಡುಗಳು. ಪಿ ನೀಲಿ ಅಂದರೆ 3 ಭಾಗಿಸು 17, ಪಿ ಕೆಂಪು ಮತ್ತು ಹಳದಿ ಅಂದರೆ 0 ಭಾಗಿಸು 17. ಇದು ಅಸಂಭವ ಘಟನೆ ಅಂತ ಬರೆದ್ರೆ ಉತ್ತರ ನಿಮಗೆ ಕೊಡ್ತಾರೆ. 5 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ರಚಿಸಿ ಸ್ಪರ್ಶಕಗಳ ನಡುವಿನ ಕೋನ 70 ಡಿಗ್ರಿ ಆಗಿರುವಂತೆ ವೃತ್ತಕ್ಕೆ 2 ಸ್ಪರ್ಶಕಗಳನ್ನು ರಚಿಸಿ ಸ್ಪರ್ಶಕಗಳ ಉದ್ದವನ್ನು ಅಳೆದು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇದು ಉತ್ತರ ಇತ್ತು. ಸ್ಪರ್ಶಕಗಳ ನಡುವಿನ ಕೋನ 70 ಡಿಗ್ರಿ, ತ್ರಿಜ್ಯಗಳ ನಡುವಿನ ಕೋನ 110 ಡಿಗ್ರಿ, ಕೋನ ACB 70 degree ಅಂತ ಬರಿಬೇಕಿತ್ತು. ಟ್ರಿಗ್ನಾಮೆಟ್ರಿ ಲೆಕ್ಕ ಇದೆ. ಸೊ ಏನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಒಟ್ಟಾರೆ ಏನ ಬೆಲೆಯನ್ನು ಕಂಡುಹಿಡಿದಾಗ 36 ಡಿಗ್ರಿ ಆಗ್ತದೆ ಅಂತಕ್ಕಂಥದ್ದೇ ಇತ್ತು. ಇದನ್ನು ಸ್ವಲ್ಪ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಇದನ್ನು ಮೌಲ್ಯೀಕರಿಸಿ ಅಂತ ಕೇಳಿದ್ದಾರೆ, ಬೆಲೆ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಇದರ ಬೆಲೆಗಳನ್ನು ಕಂಡುಹಿಡಿದಾಗ ಸೊ ಬರ್ಕೊಡ್ರಿ. ಫಸ್ಟ್ ಲೆಕ್ಕ ಬೆಲೆಯನ್ನು ಕಂಡುಹಿಡಿದಾಗ 1 / 4 ಅಂತಕ್ಕಂಥದ್ದೇ ಬರ್ತದೆ, 1 ಭಾಗಿಸು 4. ಇನ್ನು ಸಂಖ್ಯೆ 2 - 4√3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಸೊ 2 - 4√3 ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇದನ್ನೆಲ್ಲ ಬರೀರಿ. ಇದು ವೈರುಧ್ಯ ಉಂಟು ಮಾಡಿದೆ, ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ 2 - 4√3 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅನ್ನೋದನ್ನು ಬರಿಬೇಕಿತ್ತು. ಇನ್ನು ಒಂದು ಆಯತಾಕಾರದ ಜಮೀನಿನ ವಿಸ್ತೀರ್ಣ 528 m², ಅದರ ಉದ್ದ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಿದೆ. ಜಮೀನಿನ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಸಿಂಪಲ್ ಆಗಿ ವಿಸ್ತೀರ್ಣ 528 m², ಉದ್ದ 2 ಇಂಟು ಅಗಲ ಅಂತ ಹಾಕೊಡ್ರಿ. ಸೊ ಟೋಟಲ್ ಹಾಕೊಂಡಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ 33 ಮೀಟರ್ ಅಂತಕ್ಕಂಥದ್ದು ಬರ್ತದೆ. It's a very easy ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಅಲ್ಲಿ ಇನ್ನೊಂದು ಲೆಕ್ಕ ಇದೆ. ಒಂದು ಕಿರು ಪರೀಕ್ಷೆಯಲ್ಲಿ ಎ ಎಂಬ ವಿದ್ಯಾರ್ಥಿ ಗಣಿತ ಮತ್ತು ಇಂಗ್ಲಿಷ್ ವಿಷಯಗಳಲ್ಲಿ ಪಡೆದ ಅಂಕಗಳ ಮೊತ್ತ 30. ಗಣಿತದಲ್ಲಿ 2 ಅಂಕ ಹೆಚ್ಚಾಗಿ ಮತ್ತು ಇಂಗ್ಲಿಷ್ನಲ್ಲಿ 3 ಅಂಕಗಳು ಕಡಿಮೆ ಗಳಿಸಿದರೆ ಆತನ ಅಂಕಗಳ ಗುಣಲಬ್ಧ 210 ಆಗ್ತಿತ್ತು. ಹಾಗಾದರೆ ಪ್ರತ್ಯಕ್ಷವಾಗಿ ಎರಡೂ ವಿಷಯಗಳಲ್ಲಿ ಪಡೆದ ಅಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಅದನ್ನು ನೀವು ಸಿಂಪಲಾಗಿ ನೀವು ಏನು ಮಾಡಬೇಕಾಗಿತ್ತು, ಈ ಥರನಾಗಿರ್ತಕ್ಕಂಥ ಸಮೀಕರಣದಲ್ಲಿ ತಂದು ಸೊ ಗಣಿತದಲ್ಲಿ ಪಡೆದ ಅಂಕಗಳು 13, ಇಂಗ್ಲೀಷ್ನಲ್ಲಿ ಪಡೆದ ಅಂಕಗಳು 17 ಅನ್ನೋದನ್ನು ಸಮೀಕರಣ ರೂಪದಲ್ಲಿ ತೋರಿಸಬೇಕಾಗಿತ್ತು. ಸ್ವಲ್ಪ ಇದನ್ನು ಪಾಸ್ ಮಾಡಿ ನೋಡ್ಕೊಡ್ರಿ.
ಗಣಿತದಲ್ಲಿ 12, ಇಂಗ್ಲೀಷ್ನಲ್ಲಿ 18. ಇನ್ನು ನೆಕ್ಸ್ಟ್ ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಲೆಕ್ಕ ಇದೆ. 2 ಅಂತ ಸಾಧಿಸಿ ಅಂತ ಇದೆ. ಸೊ ಟೋಟಲ್ ಇದು ನೋಡಿ LHS ಬರೆದಿದ್ದಾರೆ, ಆಮೇಲೆ ಇದು RHS ಅಂತಕ್ಕಂಥದ್ದಿದೆ. ಸ್ವಲ್ಪ ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ, it's a very easy ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಇನ್ನೊಂದು ಲೆಕ್ಕನೂ ಕೂಡ ಟ್ರಿಗ್ನೋಮೆಟ್ರಿ ಮೇಲೇ ಕೊಟ್ಟಿದ್ದಾರೆ ಅವರು. ಸೊ ಇದನ್ನು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. S LHS RHS. ಇನ್ನು ಮುಂದಿನದಾಗಿತ್ತು ಏನಪ್ಪ ಅಂದರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮಾಂತ ಸಾಧಿಸಿ ಅಂತಿದೆ. ಸೊ 27ರಲ್ಲಿ ನೀವೇನು ಮಾಡಬೇಕಾಗಿತ್ತು? ಸೊ ಚಿತ್ರ ಬರಿತೀರಿ. ಚಿತ್ರ ಬರೆದ ನಂತರ ಆಲ್ರೆಡಿ ನಿಮಗೆ ಪ್ರಮೇಯ ಸಾಧನೆ ಗೊತ್ತಿದೆ. ದತ್ತ, ಸಾಧನೀಯ, ರಚನೆ, ಸಾಧನೆ ಇವುಗಳನ್ನು ಮಾಡಿ ಸಾಧನೆಯನ್ನು ಮಾಡಬೇಕಿತ್ತು. 28ರಲ್ಲಿ ಕಡಿಮೆ ವಿಧಾನದ ಓಜುವಿದೆ, ಈ ಕಡೆ ವಯಸ್ಸು ಇದೆ, ಈ ಕಡೆ ರೋಗಿಗಳ ಸಂಖ್ಯೆ ಇದೆ. ಅದನ್ನು ನೋಡಿಕೊಂಡು ಸಂಚಿತ ಆವೃತ್ತಿಯನ್ನು ಲೆಕ್ಕ ಹಾಕ್ರಿ. ಸೊ ಲೆಕ್ಕ ಹಾಕಿಕೊಂಡು ನೀವು ಏನು ಮಾಡ್ಬೋದಾಗಿತ್ತಪ್ಪ ಅಂತಂದ್ರೆ, ಸೊ ಈ ಥರನಾಗಿರ್ತಕ್ಕಂಥ ಎಕ್ಸ್ ಅಕ್ಷ ವೈ ಅಕ್ಷ ಅಂತ ಹಾಕಿ ಸಂಚಿತ ಆವೃತ್ತಿಗಳು ಮೇಲ್ಮಿತಿಗಳನ್ನು ಗುರುತಿಸಿ ಈ ಗ್ರಾಫನ್ನು ಎಸ್ ಮಾಡಬೇಕಿತ್ತು. ಇನ್ನು ಎಸ್ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿ ಬಹುಲಕ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಎತ್ತರ ಇದೆ, ವಿದ್ಯಾರ್ಥಿಗಳ ಸಂಖ್ಯೆ ಇದೆ, ಅದನ್ನು ನೋಡ್ಕೊಡ್ರಿ. 150, 155ರಿಂದ 15 ಇದೆ. ಸೊ ಒಟ್ಟಾರೆ ಈ ಥರದ ಬಹುಲಕಗಳನ್ನು ಕಂಡುಹಿಡಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ 163 ಅಂತಕ್ಕಂಥದ್ದು ಬಹುಲಕ ನಮಗೆ ಬರ್ತದೆ. ಇನ್ನು ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ ಸರಾಸರಿ ಕಂಡುಹಿಡಿಯಲಿಕ್ಕೆ ಸಾಕ್ಷರತೆಯ ಪ್ರಮಾಣ ಮತ್ತು ನಗರಗಳ ಸಂಖ್ಯೆ ಇದೆ. ಸೊ ಟೋಟಲ್ ಇದನ್ನು ಈ ಡಾಟಾವನ್ನು ನೋಡಿಕೊಂಡು ನಾವು ಸರಾಸರಿಯನ್ನು ಕಂಡುಹಿಡಿದ್ರೆ ಆಲ್ರೆಡಿ CI ಮತ್ತು FI ಕೊಟ್ಟಿದ್ದಾರೆ, XI FI XI ಕೊಟ್ಟಿದ್ದಾರೆ. ಸೊ 27 80ಕ್ಕೆ 40ರಿಂದ ಭಾಗಿಸಿದಾಗ 69.5 ಅನ್ನೋದೇ ಸರಾಸರಿ ಆಗಿರ್ತದೆ. ಇನ್ನು ನೆಕ್ಸ್ಟ್ ನಿರ್ದೇಶಾಂಕ ಬಿಂದುಗಳು A -1 -4, B B B B C, C 5 C 5 -1 ಏಕರೇಖಾಗತ, 2B plus C equal to 4, B ಮತ್ತು ಸಿ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಟೋಟಲ್ ನೀವು ಏನು ಮಾಡಬೇಕಾಗಿತ್ತು, ಈ ಥರನಾಗಿರ್ತಕ್ಕಂಥದ್ದು ಬಿಂದುಗಳು ಏಕರೇಖಾಗತವಾಗಿದ್ದರೆ ತ್ರಿಭುಜದ ವಿಸ್ತೀರ್ಣ ಈಕ್ವಲ್ ಟು 0 ಅಂತ ಹಾಕಿ ಇಷ್ಟು ಲೆಕ್ಕವನ್ನು ಮಾಡಿ ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಇಷ್ಟು ಬರಿಬೇಕಾಗಿತ್ತು. ಅಥವಾ ಅಂತ ಇದೆ ಇನ್ನೊಂದು BC 6 centimetre, ಕೋನ B 50 centimetre, ಕೋನ C 60 degree ಇರುವಂತೆ ತ್ರಿಭುಜ ABC ರಚಿಸ್ರಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಬಾಹುಗಳ ತ್ರಿಭುಜ ABCಯ ಅನುರೂಪ ಬಾಹುಗಳ 2/3ರಷ್ಟಿರುವಂತೆ ರಚಿಸಿ ಅಂತ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿರ್ತಕ್ಕಂಥ ಈ ಡಯಾಗ್ರಾಮಲ್ಲಿ ನೀವು ಬರಿಬೇಕಿತ್ತು. ನೆಕ್ಸ್ಟ್ ABCD 14 centimetre ಬಾಹುವುಳ್ಳ ಚೌಕವಾಗಿದೆ. PQRSಗಳು ಈ ಚೌಕದ ಬಾಹುಗಳ ಮಧ್ಯಬಿಂದುಗಳಾಗಿವೆ. ಚೌಕ ಬಾಹುಗಳ ಮಧ್ಯಬಿಂದುಗಳನ್ನು ಸ್ಪರ್ಶಿಸುವಂತೆ ಚೌಕದೊಳಗೆ ವೃತ್ತವನ್ನು ಎಳೆಯಲಾಗಿದೆ. So PQ QR RS SP ವೃತ್ತದ ಕಂಸಗಳಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕೇಳಿದ್ದಾರೆ, ಸ್ವಲ್ಪ ನೋಡ್ಕೊಡ್ರಿ. ಸೊ ಇದನ್ನು 32ನೇ ಲೆಕ್ಕವನ್ನು ಈ ತರನಾಗಿರ್ತಕ್ಕಂಥದ್ದು ನೀವು ಮಾಡಬೇಕಿತ್ತು. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to ಚೌಕದ ವಿಸ್ತೀರ್ಣ ಮೈನಸ್ ವೃತ್ತದ ವಿಸ್ತೀರ್ಣ ಪ್ಲಸ್ ಚೌಕದ ವಿಸ್ತೀರ್ಣ is equal to 4 ಚತುರ್ಥಕಗಳ ವಿಸ್ತೀರ್ಣ ಅಂತ ಹಾಕಿದಾಗ 84 ಸೆಂಟಿಮೀಟರ್ ಸ್ಕ್ವೇರ್ ಅಂತಕ್ಕಂಥದ್ದನ್ನು ಬರಬೇಕಿತ್ತು. ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಂಡ್ರೆ ಅರ್ಥ ಆಗ್ತದೆ ನಿಮಗೆ.
S, 3x³ plus 4x² plus 5x minus 13 ಬಹುಪದೋಕ್ತಿಯ G of ಎಕ್ಸ್ನಿಂದ ಭಾಗಿಸಿದಾಗ ದೊರೆಯುವ ಭಾಗಲಬ್ಧ ಮತ್ತು ಶೇಷಗಳು ಕ್ರಮವಾಗಿ 3x plus 10, 16x minus 43 ಬಹುಪದೋಕ್ತಿ G of X ಅನ್ನು ಕಂಡುಹಿಡಿಯಿರಿ. ಸೊ ಇದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಸಿಂಪಲ್ ಆಗಿರ್ತಕ್ಕಂಥ ಲೆಕ್ಕವನ್ನು ಈ ಥರ ಮಾಡಿ ಎಸ್ ಉತ್ತರಗಳನ್ನು ಬರಿಬೇಕಾಗಿತ್ತು. G of x is equal to x square minus 2x plus 3 ಅನ್ನೋದನ್ನು ಬರಿಬೇಕಿತ್ತು. ಇನ್ನು ನಕ್ಷೆ ಇದೆ, 2x minus y equal to 7, x plus y equal to 8 ಅಂತ ಇದೆ. ಸೊ ಇದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಈ ಥರನಾಗಿರ್ತಕ್ಕಂಥ ಡಾಟಾನ ಬರೆದು ಸೊ ಈ ಥರನಾಗಿರ್ತಕ್ಕಂಥ ಗ್ರಾಫನ್ನು ಅಲ್ಲಿ ಹಾಕಬೇಕಿತ್ತು. 35 ಸಮಾಂತರ ಶ್ರೇಣಿಯ ಮೊದಲ 7 ಪದಗಳ ಮೊತ್ತ 182, 4 ಮತ್ತು 17 ಪದಗಳು 1:5ರಲ್ಲಿದ್ದರೆ ಆ ಶ್ರೇಣಿಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ ಏನು ಕೊಟ್ಟಿದ್ದಾರೆ, S7 182 ಅದ, ಅದನ್ನು ಭಾಗಿಸ್ತೀರಿ. ಸೊ ಟೋಟಲ್ ಆಗಿರ್ತಕ್ಕಂಥ ಲೆಕ್ಕವನ್ನು ಮಾಡಿದ ನಮಗೆ ಸೊ ಬೇಕಾಗುವ ಸಮಾಂತರ ಶ್ರೇಣಿಯ ಪದಗಳು 2, 10, 18 ಅನ್ನೋದನ್ನು ಬರಬೇಕಿತ್ತು. ಇನ್ನೊಂದು ಲೆಕ್ಕ ಇದೆ, ಒಂದು ಸಮಾಂತರ ಶ್ರೇಣಿಯ 2 ಮತ್ತು 7ನೇ ಪದಗಳ ಮೊತ್ತ 30, ಆ ಶ್ರೇಣಿಯ 15ನೇ ಪದ 8ನೇ ಪದದ ಎರಡರಷ್ಟಕ್ಕಿಂತ ಒಂದು ಕಡಿಮೆ ಇದೆ, ಆ ಶ್ರೇಣಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಅದನ್ನು ನೀವೇನು ಮಾಡಬೇಕಾಗಿತ್ತು, ಸಿಂಪಲ್ಲಾಗಿ ಈ ತನ್ನಾಗಿರ್ತಕ್ಕಂಥ ಲೆಕ್ಕವನ್ನು ಹಾಕಿ ಎಸ್ ಇಷ್ಟು ಬರಬೇಕಾಗಿತ್ತು ಅದ್ರದ್ದು ಲೆಕ್ಕ. ಇಷ್ಟು ಕಂಟಿನ್ಯೂ ಪಾರ್ಟಲ್ಲಿ ಲೆಕ್ಕ ಬರೆದು 1 5 9 ಅಂತ ಬರಬೇಕು. ನೆಕ್ಸ್ಟ್ ಒಂದು ಸರ್ಕಸ್ ಡೇರೆಯ ಸಿಲಿಂಡರ್ ಆಕಾರ ಇದ್ದು ಮೇಲ್ಛಾವಣಿ ಶಂಕುವಿನ ಆಕಾರದಲ್ಲಿದೆ, ಕ್ಯಾನ್ವಾಸ್ನ ಉದ್ದ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ನೋಡಿ ಅದರಲ್ಲಿ ಸಿಲಿಂಡರ್ ಇದೆ, ಶಂಕು ಇದೆ, ಎಲ್ಲ ಸೂತ್ರಗಳನ್ನು ಹಾಕಿದಾಗ ನಮ್ಗೆ ಎಷ್ಟು ಬರಬೇಕು ಅಂದ್ರೆ 71.2 ಎಂ ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು, 71.2 ಎಂ. ಲೆಕ್ಕ ಇನ್ನೊಂದ್ಸರಿ ನೋಡ್ಕೊಡ್ರಿ. ಒಂದು ಸರ್ಕಸ್ ಡೇರೆಯು ಸಿಲಿಂಡರ್ನ ಆಕಾರದಲ್ಲಿದ್ದು ಅದರ ಮೇಲ್ಛಾವಣಿ ಶಂಕುವಿನ ಆಕಾರದಲ್ಲಿದೆ. ಆ ಸಿಲಿಂಡರ್ ಆಕಾರದ ಪಾದದ ತ್ರಿಜ್ಯ 2 ಮೀಟರ್ ಆಗಿದ್ದು ಸಿಲಿಂಡರ್ ಆಕಾರದ ಮತ್ತು ಶಂಕುವಿನ ಆಕಾರದ ಭಾಗಗಳ ಎತ್ತರ ಕ್ರಮವಾಗಿ 4.2 ಮೀಟರ್ ಮತ್ತು 2.1 ಮೀಟರ್ ಆಗಿದೆ. ಕ್ಯಾನ್ವಾಸ್ ಬಟ್ಟೆ ಅಗಲ 2 ಮೀಟರ್ ಆದರೆ ಕ್ಯಾನ್ವಾಸ್ನ ಉದ್ದ ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಒಟ್ಟಾರೆ ಸಿಲಿಂಡರ್ ಮತ್ತು ಶಂಕುವಿನ ಲೆಕ್ಕವನ್ನು ಹಾಕಿದಾಗ ನಮಗೆ 71.02 ಮೀಟರ್ ಅಂತ ಉತ್ತರ ಬರ್ತದೆ. ಆಮೇಲೆ ಮತ್ತೆ ಕ್ಯಾನ್ವಾಸ್ ಬಟ್ಟೆ ವಿಸ್ತೀರ್ಣ ಉದ್ದ ಅಗಲವನ್ನು ಹಾಕಿದಾಗ ನಮಗೆ 35.51 ಮೀಟರ್ ಅಂತಕ್ಕಂಥದ್ದೇ. ಸೊ ಇದು ಲಾಸ್ಟ್ ಫೈನಲ್ ಆಗಿ ಬರಬೇಕಾಗಿರ್ತಕ್ಕಂಥ ಉತ್ತರ ಇತ್ತು. ಇನ್ನು 60 ಮೀಟರ್ ಎತ್ತರದ ಕಟ್ಟಡದ ಮೇಲಿನಿಂದ ನೋಡಿದಾಗ ಗೋಪುರವೊಂದರ ಮೇಲ್ತುದಿ ಮತ್ತು ಪಾದಗಳಿಗೆ ಉಂಟಾದ ಅವನತ ಕೋನ ಕ್ರಮವಾಗಿ 45 ಡಿಗ್ರಿ ಮತ್ತು 60 ಡಿಗ್ರಿ. ಗೋಪುರದ ಎತ್ತರ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ ಇದನ್ನು ವೆರಿ ಸಿಂಪಲ್ ಆಗಿರ್ತಕ್ಕಂಥ ಈ ಥರ ಡಯಾಗ್ರಾಮ್ ಹಾಕೋಬೇಕಾಗ್ತದೆ. ಸೊ ಆಮೇಲೆ ಕೊಟ್ಟಿರ್ತಕ್ಕಂಥ ಎಲ್ಲ ಡಾಟಾಗಳನ್ನು ಬರೆದು ಸೊ ಲೆಕ್ಕ ಮಾಡಿದಾಗ ಲಾಸ್ಟ್ ನಮಗೆ ಹೆಚ್ಚು ಎಷ್ಟು ಬರಬೇಕಪ್ಪ ಅಂದರೆ 26 ಮೀಟರ್ ಅಂತಕ್ಕಂಥದ್ದು ಉತ್ತರ ಬರಬೇಕಿತ್ತು. ಇನ್ನು ಲಾಸ್ಟ್ ನಿಮಗೆ ಥೇಲ್ಸನ ಪ್ರಮೇಯಗಳನ್ನು ಕೇಳಿದ್ದಾರೆ. ಸೊ ಇದೆಲ್ಲ ಥೇಲ್ಸನ ಪ್ರಮೇಯವನ್ನೇ ನಿಮಗೆ ಗೊತ್ತಾಗಿದೆ ಆಲ್ರೆಡಿ, ನೀವು ಅದನ್ನು ಭಾಳಷ್ಟು ಬರೆದು ಬರೆದು ಪ್ರಾಕ್ಟೀಸ್ ಮಾಡ್ತಿದ್ದೀರಿ. ಬಟ್ ಇವಾಗ ಅದು ಮೇನ್ ಎಕ್ಸಾಮಲ್ಲಿ ಬರಬೇಕಾಗಿರೋದು ಅಷ್ಟೇ. ಇಷ್ಟು ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ನಿಮ್ಮ ಎಕ್ಸಾಮ್ಗೆ ಬೆಸ್ಟ್ ಆಫ್ ಲಕ್ ಅಂತ ಹೇಳ್ತಾ ಸಿಗ್ತೀನಿ ಹಿಂದಿ ವಿಷಯದ ವಿಡಿಯೋಗಳಲ್ಲಿ. ಅಂಟಿಲ್ ನಿಮ್ಮ ಮ್ಯಾಥ್ಸ್ ಎಕ್ಸಾಮ್ ತುಂಬ ಚೆನ್ನಾಗಾಗಲಿ, ನಿಮ್ಗೆಲ್ರಿಗೂ ಸಕ್ಸಸ್ ಅನ್ನೋದು ಸಿಗಲಿ ಅಂತ ಹೇಳ್ತಾ ಬಾಯ್.